ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಯಾದಗಿರಿ ವಡಗೇರ ತಾಲೂಕಿನ ಬಿಳ್ಹಾರ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆ ರಸ್ತೆಯು ಸಂಪೂರ್ಣ ಹದಗೆಟ್ಟಿದೆ. ಈ ರಸ್ತೆಗೆ ಬರುವ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಉಂಟು ಮಾಡುತ್ತಿದೆ. ರಸ್ತೆ ತುಂಬೆಲ್ಲ ಮಳೆ ನೀರು ತುಂಬಿಕೊಂಡಿದ್ದು, ಕೆಲವೊಂದು ಬಾರಿ ತಗ್ಗಿನ ಆಳ ಅರಿಯದೆ ಕೆಲವರು ಆಯತಪ್ಪಿ ಕೂಡ ನೆಲಕ್ಕೆ ಬಿದ್ದಿದ್ದಾರೆ. ಶಾಲಾ ಆಡಳಿತ ಮಂಡಳಿ ಮತ್ತು ಗ್ರಾಮಸ್ಥರು ಈ ಸಮಸ್ಯೆ ಪರಿಹರಿಸಲು ಶೀಘ್ರ ಕ್ರಮ ಕೈಗೊಳ್ಳಬೇಕು ಎಂದು ಮೇಲಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
Slow slow slow, ಆರಾಮಾಗಿ ಬರ್ರಿ, ಆರಾಮಾಗಿ ಬನ್ನಿ. ತೊಳ್ಕೊಂತ ಬರ್ರಿ, ಕಾಲು ತೊಳ್ಕೊಂತ ಬರ್ರಿ. ಅಲ್ಲಿ ಬೋರಿಂಗ್ ಹೊಡಿತೀನಿ, ಆಯ್ತಾ? ಆಯ್ತಾ? ನೀರಾಗ ಬನ್ನಿ, ನೀರಾಗ ಬನ್ರಿ, ಕಾಲು ತೊಳ್ಕೊಂತ ಬರ್ರಿ. ಬಸಮ್ಮ, ನಿನ್ನೆ ಮಾತಾಡಕ್ ಬರಲಿಲ್ಲ, ಇಲ್ಲಿ ಮಾತಾಡ್ತಾಳೆ.
ಅಣ್ಣ, ಹೇಳ್ರಿ ಎಲ್ಲರು.
ಹ್ಞೂ, ಮಾತಾಡ.
ಹ್ಞೂ, ಹೇಳ್ರಿ.
ಮಾತಾಡ.
ನಾವು ಶಾಲೆಗೆ ಬರುವ ರಸ್ತೆ ತುಂಬ ಹದಗೆಟ್ಟಿದೆ ರೀ.
ಹ್ಞೂ.
ನಾವು ತಾಲೂಕು ಪಂಚಾಯತಿಗೆ ದೂರು ಕೊಟ್ಟಿದ್ದೀವಿ ರೀ. ಅವರು ಯಾವುದೇ ರೆಸ್ಪಾನ್ಸ್ ಕೊಟ್ಟಿಲ್ಲ ರೀ. ಹಾಗೂ ಅಲ್ಲಿ ಕೊಟ್ಟಿಲ್ಲ ಅಂದ್ರೆ ಜಿಲ್ಲಾ ಪಂಚಾಯತಿಗೆ ಹೋಗಿದ್ದೀವಿ ರೀ. ಅಲ್ಲಿನ ರೆಸ್ಪಾನ್ಸ್ ಕೊಟ್ಟಿಲ್ಲ ರೀ. ಅದಕ್ಕೆ ಎಷ್ಟೋ ಪತ್ರಗಳು ಬರ್ದೀವಿ ರೀ, ಅವ್ರು ಯಾವುದು ರೆಸ್ಪಾನ್ಸ್ ಕೊಟ್ಟಿಲ್ಲ ರೀ. ಇಲ್ಲಿ ತುಂಬ ಮಳೆ ಬಂದಾಗ ಹೊಂಡಮಯ ಆಗಿ ಕೂಡಿರ್ತದೆ ರೀ. ಅದಕ್ಕೆ ಅವ್ರು ರೆಸ್ಪಾನ್ಸ್ ಕೊಟ್ಟಿಲ್ಲ ಅಂದರೆ ಮುಂದೆ ನಾವು ಅಧಿಕಾರಿಗೆ ಪತ್ರ ಬರಿಬೇಕಾಗ್ತದೆ ರೀ. ಆಯ್ತು.
ಹ್ಞೂ,
ಗಟ್ರ ನೀರೆಲ್ಲ ರೋಡ್ ಮ್ಯಾಗ ಬರ್ತಾವ್ರಿ. ನಾವು ಶನಿವಾರ ದಿನ ಬಂದಾಗೆಲ್ಲ ನಮ್ಮ ಬಟ್ಟೆ ಎಲ್ಲ ರಾಡಿ ರಾಡಿ ಗಟ್ರ ನೀರ್ದಾಗ ಇದಾಗಿ ಬಿಡ್ತಾವ್ರಿ.
ನೀವು ಹೇಳ್ರಿ, ನೀವು ಹೇಳ್ರಿ.
ಮಾತಾಡ್ರಿ, ಮಾತಾಡ್ರಿ.
ಮಾತಾಡಿರಿ.